ನಾವು ಒಂಬತ್ತು ಮುಕ್ಕಾಲಿಗೆ ಒಂಬತ್ತು ಒಂಬತ್ತು ಗಂಟೆಗೆ ಬಂದಿದ್ರು, ಸಪ್ಲೈ ಮಾಡಿದ್ದೆ. ಒಂಬತ್ತು ಮುಕ್ಕಾಲಿಗೆ ಅದೇನೋ ಮಿಕ್ಚರ್ ಪ್ಯಾಕೆಟ್ಗೇನೋ ಗಲಾಟೆ ಆಯಿತು. ಆಮೇಲೆ ಅವರು ಹಾಸ್ಪಿಟ್ಲಿಗೆ ಹೋದ್ರು, ನಾವು ಹಾಸ್ಪಿಟ್ಲಿಗೆ ಹೋದ್ವಿ. ಆಮೇಲೆ ಹಾಸ್ಪಿಟ್ಲಿಂದ ಕರ್ಕೊಂಡು ಅವರು ಮುಂಚೆ ಹೋದರು ಕಾರ್ನಾಗೆ. ನಾವು ಸೇಫ್ಟಿಗೆ ಇನ್ನೊಬ್ಬರು ನಾಲ್ವರು ಇದ್ದರು, ಅವರು ಮುಂದೆ ಇಬ್ಬರು, ಸೆಂಟ್ರಾಗೆ ಇವರು ಕುಮಾರಣ್ಣನ ಇನ್ನೊಬ್ಬರು, ಲಾಸ್ಟಾಗಿ ನಾವು ಬಂದ್ವಿ. ಅವ್ರು ಮುಂಚೆ ಹೋದ್ಮೇಲೆ ನಾವು ಸ್ವಲ್ಪ ಲೇಟಾಗಿ ಬರ್ತೀವಿ ಮಾತಾಡ್ಕೊಂಡು ಹಿಂಗೆ ಹಿಂಗೆ ಗಲಾಟೆ ಅಂತ. ಆದಮೇಲೆ ಇಲ್ಲಿ ಮರ್ಡ್ರಾಗಿತ್ತು, ಸ್ವಲ್ಪ ಕೊಲೆ ಆಗಿತ್ತು ಕುಮಾರಣ್ಣ.
ಹಾಸ್ಪಿಟ್ಲಿಂದ ಬರುವಾಗ
ಹಾಸ್ಪಿಟ್ಲಿಂದ, ಇಲ್ಲಿ ಲಕ್ಕೂರು ಹಾಸ್ಪಿಟ್ಲಿಂದ
ನಾವು ಇಲ್ಲೇ ಸ್ಪಾಟ್ ಆಗ್ಬಿಟ್ರಾ?
ಅಲ್ಲೇ ಸ್ಪಾಟ್ ಆಗಿತ್ತು. ಆವಾಗ ನಾವು ಹಾಸ್ಪಿಟ್ಲಿಗೆ ನಾನು, ಅವ್ರ ಮಿಸ್ಸಸ್ಸು, ಡ್ರೈವರು ಮೂವರ ಮಾಲೂರು.
ಯಾರು ಇರಲಿಲ್ಲ ಅವಾಗ?
ಅವಾಗ ಇದ್ದರು, ಫ್ಯಾಮ್ಲಿಯಲ್ಲಿ ಇದ್ದರು, ಜಾಸ್ತಿ ಜನ ಇದ್ದರು ಅವಾಗ.
ಎಷ್ಟು ಸಲ ಹಾಕಿದ್ದಾರೆ?
ನಾನು ನೋಡಿಲ್ಲ,
ನೀವು ಚುಚ್ಚೋದೆಲ್ಲ ನೋಡ್ದಾ?
ಅದು ಚುಚ್ಚೋದೇನು ನೋಡಿಲ್ಲ, ಅದನ್ನ ನೋಡ್ತಾ ಇದ್ದೆ ಚುಚ್ಚೋದು. ನಾವು ಹತ್ತು ಬೈಕ್ ಹತ್ತು ಹೊಡ್ದು.
ಇದಕ್ಕೆ ಮುಂಚೆನೂ ಗಲಾಟೆ ಆಗಿದೆ
ಅದು ಇದಕ್ಕೆ ಮುಂಚೆ ಅಲ್ಲಿ ಬಾರ್ನಾಗ ಆಗಿತ್ತು.
ಎರಡು ತಿಂಗಳಿಂದ.
ಎಂಟು ತಿಂಗಳು ಎಂಟು ತಿಂಗಳಿಂದ ಒಂದೂವರೆ ತಿಂಗಳಿಂದ ಆಗಿತ್ತು ಅದು.
ಹಾಂ, ಸರಿ.
ಅದು ಹಾಂ, ನಾಗೇಂದ್ರ ಅಂತ.
ನಿಮ್ಮ ಹೆಸರು?
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಬಾಟಲ್ ತಗೊಂಡು ಹೋಗ್ತಿದ್ರು ಅವರು
ಕುಮಾರಣ್ಣ ಯಾರು?
ಕ್ಯಾಶಿಯರ್.
ಕ್ಯಾಶಿಯರು.
ಕ್ಯಾಶಿಯರ್ ಅವರು, ಇವರು ಕ್ಯಾಶಿಯರು, ಅವ್ರು ಸುಭಾಷ್ಗೆ ಬಾಟಲ್ ತಗೊಂಡು ಹಾಕಿದ್ರು.
ಸುಭಾಷ್ ಸತ್ತಿರೋ ಹುಡುಗನಾ?
ಅಲ್ಲಲ್ಲ, ಹಾಕಿದ್ರು, ಮರ್ಡ್ರ್ ಮಾಡಿರೋದು.
ಮತ್ತೆ ಮರ್ಡ್ರ್ ಮಾಡಿರೋ ಹುಡುಗ ಸುಭಾಷ್ ಯಾವ ಊರು?
ಇದೇ ಊರು.
ಇದೇ ಊರೇನಾ? ಕ್ಯಾಶಿಯರ್ಗೆ ಸುಭಾಷ್ಗೆ ನನ್ನ ಗಲಾಟೆ ಆಗಿತ್ತಾ?
ಒಂದು ಒಂದೂವರೆ ತಿಂಗಳಿಂದ ಎರಡು ತಿಂಗಳಿಗೆ ಆಗಿತ್ತು.
ಏನಂತ ವಿಚಾರಕ್ಕೆ?
ಅದೇ ಇದು ಸಾಲಕ್ಕೆ, ಅದೇ ಒಂದು ಸ್ವಲ್ಪ ಅಮೌಂಟ್ ಕೊಡ್ಬೇಕಂತೆ, ಅದು ಕೇಳಿದ್ಕೆ ಒಂದು ಸ್ವಲ್ಪ ಕ್ಯಾಲಿಕೇಟ್ರು ಕಲ್ಲೆಲ್ಲ ಹೊಡೆದು ಆಗಿತ್ತು.
ಹಾಂ ಹಾಂ ಆವಾಗ ವಿಚಾರಕ್ಕೆ ಇವಾಗ ಮರ್ಡ್ರ್ ಮಾಡಿರೋದಾ?
ಅದು ಆವಾಗ ಅದೇನೋ ಬೋಟಿ ಪ್ಯಾಕೆಟು ಸಾಲ ಕೊಟ್ಟಿಲ್ಲ ಅಂತ ಬಾಟ್ಲ್ ತಗೊಂಡು ಕುಮಾರಣ್ಣ ತಲೆಗೆ ಹಾಕ್ದ.
ಸರಿ, ಓಕೆ.
ಇವರು ಸಿಟ್ಟು ಬಂದಿತ್ತಲ್ಲ, ಇವರು ಅವ್ರ ತಲೆಗೆ ಹೋದ್ರು. ಅವರು ಕಿವಿಯಾಗೆ ರಕ್ತ ಬರ್ತಾ ಇತ್ತು, ಪ್ಲಸ್ ಇವರು ಹಿಂದೆ ತಲೆಗೆ ಏಟಾಗಿತ್ತು. ಅವ್ರು ಮುಂಚೆ ಹೋದ್ರು, ಅವ್ರು ಯಾರೋ ಹುಡುಗರು ಕಳ್ಸಿದ್ರು ಹೇಳ, ಅವರು ಮುಂಚೆ ಕುಡಿತಿದ್ರಲ್ಲ, ಮುಂಚೆ ಹೋದ್ರು ಹಾಸ್ಪಿಟ್ಲಿಗೆ.
ಹ್ಞೂ,
ನಾವು ಇನ್ನೊಬ್ಬ ಅವರು ರವೀಣ್ ಅಂತ ಬಂದರು ಅವರು. ಈಗ ಯಾರು
ಮುಂಚೆ ಕುಡಿತಾ ಇದ್ದದ್ದು ಯಾರು ಯಾರ್ಯಾರು?
ಮುಂಚೆಗೆ ಸುಹಾಸು, ಆಮೇಲೆ ಯಾರೋ ಬಂದಿದ್ರು ಫ್ರೆಂಡ್, ಹಾಂ ಫ್ರೆಂಡ್ಸ್, ಅವ್ರ ಡ್ರೈವರ್ ಅಂತೆ
ಅವ್ರ ಫ್ರೆಂಡ್ಸೇನಾ? ಓಕೆ, ಅವ್ರು ಯಾವ ಊರು?
ಅವರು. ಯಾವೂರೋ ಗೊತ್ತಿಲ್ಲ, ಒಟ್ಟು ಬೇರೆಯವರು ಅವರು, ಅದು ಯಾವೂರು ಅಂತ ಗೊತ್ತಿಲ್ಲ ನಮಗೆ.
ಹಾಂ, ನೀವು ಬಾರಲ್ಲಿ ಏನು ಕೆಲಸ ಮಾಡೋದು?
ನಾವು ಸಪ್ಲೈಯರ್.
ನೀವು ಸಪ್ಲೈಯರಾ?
ಹಾಂ ಸಪ್ಲೈಯರ್.
ಅವ್ರಿಗೆಲ್ಲ ನೀವೇ ಸಪ್ಲೈ ಮಾಡ್ತಾ ಇದ್ದಿದ್ದು?
ಹಾಂ, ಅವರೆಲ್ಲ ಸಪ್ಲೈ ಮಾಡಿದ್ದು, ಬಿಲ್ಲೆಲ್ಲ ಕೊಟ್ಟರು.
ಅವ್ನು ಬೋಟಿ ಗಲಾಟೆ ಮಾಡಿದ್ನಲ್ಲ, ಬೋಟಿ ಕೊಟ್ಟಿಲ್ಲ ಅಂತ, ಏನು ವಿಚಾರಕ್ಕೆ ಕೊಡಿಲ್ಲ ಅಂತ ನೀವು ಹೇಳ್ಬೋದಾ?
ಅದು ಗೊತ್ತಿಲ್ಲ ಸರ್. ಅದೇನೋ ಫಸ್ಟ್ ಬೇರೆ ಹೇಳಿ ತಗೊಂಡ ಅಮೌಂಟ್ ಕೊಟ್ಟ, ಅದೇನೋ ಬೋಟಿ ಕೊಡು ಕೊಡ್ತೀನಿ ಅಂದ್ರೆ ಇದು ಕೊಡಲ್ಲ ಅಂದಿದ್ದಕ್ಕೆ ಬಾಟಲ್ ತಗೊಂಡು ಹಾಕಿರೋದು
ಓಕೆ, ಹಾಂ, ಫಸ್ಟ್ ನೀವು ಗಲಾಟೆ ಮಾಡಿದ್ದ ಇಲ್ಲ ಅವರೇ ಗಲಾಟೆ ಮಾಡಿದ್ದ?
ಅವರು.
ಬೋಟಿ ಕೊಡಲ್ಲ, ನೀನು ಯಾಕೆ ಕೊಡಲ್ಲ ಅಂತೀನ?
ಇವರು ಅವ್ರು ಬೋಟಿ ಕೇಳಿದ್ರು, ಇವ್ರು ಕ್ಯಾಶಿಯರ್ ಕೊಡಲ್ಲ ಅಂದರು.
ಓಕೆ. ಹಾಂ.
ಅದಕ್ಕೆ ಅವ್ರು ಬಾಟ್ಲಿ ತಗೊಂಡು ಹಾಕಿರೋದು ಇವ್ರು ಕ್ಯಾಶಿಯರ್ಗೆ.
ಹ್ಞೂ. ಹಾಂ.
ಇವರು ಕೋಪ ಬಂದು ಅವ್ರಿಗೆ ಹಾಕಿರೋದು.
ಓಕೆ.
ಅವರು ಅವ್ರಿಗೂ ಬೆಲ್ಟ್ ಬರ್ತಾ ಇತ್ತು ಕಿವಿಯಾದಾಗೆ, ಇವರು ತಲೆ ಮೇಲೆ ಬೆಲ್ಟ್ ಬರ್ತಾ ಇತ್ತು.
ಈಗ ನೈಟು ಎಷ್ಟೊತ್ತಿನಲ್ಲಿ ಆಗಿದೆ ಇಲ್ಲಿ ಮಾಡ್ರು?
ಇಲ್ಲಿ ಹತ್ತುವರೆ ಮೇಲೆ.
ಹತ್ತುವರೆ ಮೇಲೆ. ನೀವು ಬಂದಿದ್ದು ಎಷ್ಟೊತ್ತಿಗೆ?
ನಾವು ಬಂದು ನಾವು ಒಂದ್ ಸ್ವಲ್ಪ ಅವರು ಮುಂದೆ ಒಂದು ಒಂದು ಮೂರು ಸೆಕೆಂಡ್ ಒಂದು ನಿಮಿಷನೂ ಆಗಿತ್ತು, ಒಂದು ಐವತ್ತು ಸೆಕೆಂಡೇನ ಎಷ್ಟಂದ್ರೆ ಆಗ್ತಾ ಇತ್ತು.
ಹಾಂ.
ನಾವು ಹಿಂಗೆ ಭಯ ಬಿದ್ದು ನಾವು ಅಲ್ಲಿ ಆ ಕಡೆ ಬಂದು ಒಂದು ಮೂವತ್ತು ಮೀಟರ್ ದೂರ ನಮಗೆ.
ನೀವು ಯಾಕೆ ಭಯ ಪಟ್ರಿ?
ಹಾಂ.
ನೀವು ಯಾಕೆ ಭಯ ಪಟ್ರಿ?